ಪೋಸ್ಟ್ ಮಾಡೋದು ಹೆಂಗೆ ಅಂತ.
ಸೊ ವೀಕ್ಷಕರೇ, ಇವಾಗ ನಾವು 1 ಎಕರೆಗೆ 3 ಟ್ರ್ಯಾಕ್ಟರ್ ಲೋಡು ದನದ ಗೊಬ್ಬರ ಹಾಕ್ಕೊಂಡಿದ್ದೀವಿ. ಸೊ ಈ 3 ಲೋಡು ನಾನು ತೋರಿಸ್ದಂಗೆ ತುಂಬ ಡ್ರೈ ಆಗಿರಬಾರ್ದು. ದನದ ಗೊಬ್ಬರ ನೀವೆಲ್ಲಿ ಹುಡ್ಕಕ್ಕೆ ಹೋಗ್ತೀರಾ ಇಲ್ಲ ಟ್ರ್ಯಾಕ್ಟರ್ ಅವ್ರಿಗೆ ಹೇಳಿ, ಇನ್ನೂ ಹಸಿ ಇರಬೇಕು, ಅಂದರೆ ಹಸ್ರಾಗಿರಬೇಕು ಗೊಬ್ಬರ. ನೀವು ಕಾಣ್ಬೋದು ನೋಡಿ, ಇಲ್ಲಿ ಕೇಕ್ ಇದ್ದಂಗೆ ಇರಬೇಕು.
ಈ ಥರ ನಮ್ಮ ಕೇಕ್ ಥರ ಇರಬೇಕು.
ಸೊ ಅದು ಓಪನ್ ಮಾಡಿದ್ರೆ ಎಲ್ಲ ಹಸ್ರಾಗೆ ನೋಡ್ಬೋದು ನೀವು, ಎಲ್ಲ ಥರ.
ಇದು ಸ್ವಲ್ಪ ಹಸಿ ಇದೆ, ಇದು ಡ್ರೈ ಆಗಿದ್ರೆ ಒಳಗಡೆ ಹಸಿ ಇದೆ.
ನೋಡಿ, ಈ ಥರ ಗ್ರೀನ್ ಇರಬೇಕು ಒಳಗಡೆ. ಸೊ ಮೇಯ್ನು ಈ ಥರ ಇರಬೇಕು, ಇಂಟಿಂಟೆ ಥರ ಇರಬೇಕು. ಮೇಯ್ನ್ ಏನು ಅಂದರೆ ನಾವು ಇದನ್ನು ಕಾರ್ಬನ್ನ ಕನ್ವರ್ಟ್ ಮಾಡ್ತೀವಿ. ಸೊ ಒಂದೊಂದು ಸತಿ ಏನಾಗುತ್ತೆ, ಈ ದನದ ಗೊಬ್ಬರನ ಅವರೆಲ್ಲ ಬಿಸಿಲಲ್ಲಿ ಹಾಕ್ಬಿಟ್ಟು ಫುಲ್ಲು ಪುಡಿ ಪುಡಿ ಆಗ್ಬಿಟ್ಟಿರುತ್ತೆ, ಅದು ಮಣ್ಣು ಥರ ಆಗ್ಬಿಟ್ಟಿರುತ್ತೆ ಆಲ್ರೆಡಿ, ಅಂಥದ್ದು ತೊಗೊಂಬೇಡಿ. ಸೊ ನಮಗೆ 50% ಹಸಿ ಇದ್ದರೂ ಪರವಾಗಿಲ್ಲ, ತುಂಬ ಒಳ್ಳೆ ಗೊಬ್ಬರ. ಆಮೇಲೆ ಬರೀ ದನದ ಗೊಬ್ಬರನೇನ ಕೋಳಿ ಗೊಬ್ಬರ ಹಾಕಬೇಕು ಅನ್ನೋರು, ಕೋಳಿ ಗೊಬ್ಬರ ದನದ ಗೊಬ್ಬರ ಸಿಗಲೇ ಇಲ್ಲ ಅಂದರೆ ಕೋಳಿ ಗೊಬ್ಬರ ಹಾಕಿ ಅಟ್ಲೀಸ್ಟ್ ಒಂದು ಲೋಡು, 2 ಲೋಡು ದನದ ಗೊಬ್ಬರ ಆದ್ರೂ ಅಟ್ಲೀಸ್ಟು 2 ಲೋಡ್ ದನದ ಗೊಬ್ಬರ, 1 ಲೋಡು ಕೋಳಿ ಗೊಬ್ಬರ, ಇಲ್ಲ 2 ಲೋಡು ಕೋಳಿ ಗೊಬ್ಬರ, ಅಟ್ಲೀಸ್ಟ್ 1 ಲೋಡು ದನದ ಗೊಬ್ಬರ, ಆ ಥರ ಇರಬೇಕು. ಒಟ್ಟು ದನದ ಗೊಬ್ಬರ ಇದ್ದರೆ ಒಳ್ಳೆಯದು. ಸೊ ನೋಡಿ, ಇದರಲ್ಲಿ ಹುಲ್ಲು ಎಲ್ಲ ಥರ ಮಿಕ್ಸ್ ಆಗಿರುತ್ತೆ, ಇದು ನ್ಯಾಚುರಲಾಗಿ ಬರೋದೇ ಹಂಗೆ. ಸೊ ತೀರಾ ಪ್ಲಾಸ್ಟಿಕ್ಕು, ಕೆಮಿಕಲ್ಲು, ಶ್ಯಾಂಪು ಅದೆಲ್ಲ ಇದ್ದರೆ ಸ್ವಲ್ಪ ಎರೆಹುಳ ಬರೋದು ಕಷ್ಟ, ಯಾಕಂದರೆ ಇದು ನ್ಯಾಚುರಲ್ ಪ್ರೋಸೆಸ್ ಇರೋದ್ರಿಂದ ಆದಷ್ಟು ನಾವು ಕವರ್ನೆಲ್ಲ ಎತ್ತಿ ಆಚೆ ಹಾಕಿಸ್ಬೇಕು.
ಇರೋದನ್ನ ತರೇ ಬಿಡಿ.
ಸೊ ನೋಡಿ, ಮೇಯ್ನ್ ಏನು ಅಂದರೆ ಇದನ್ನು
ಈಗ ಈಗ ಎಷ್ಟು ಹೈಟು ಅದನ್ನು ನಾನೇ ಕೇಳೋಣ ಅನ್ಕೊಂಡಿದ್ದೆ.
2 ಅಡಿ ಹೈಟು ನೋಡ್ಬೋದು, ಹೆಚ್ಚು ಕಮ್ಮಿ ನಮ್ಮ ಮೊಣ್ಕಾಲಿಗೆ ಬರೋ ಅಷ್ಟು ಹೈಟಲ್ಲಿ ಇಡಬೇಕು. 2 ಅಡಿ ಹೈಟೇ ಇರಬೇಕು, ತುಂಬ ಇಂಪಾರ್ಟೆಂಟು. ಆಮೇಲೆ ಈ ಗೊಬ್ಬರನ ನಾವು ಇವಾಗ ನೋಡ್ಬೋದು ನೀವು, ಕಂಪ್ಲೀಟ್ ಇದು ಏನು 1 ಎಕರೆ ಇದೆ, ಮಧ್ಯದಲ್ಲಿ ಹಾಕ್ಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ಮಧ್ಯದಲ್ಲಿ ಹಾಕೊಂಡ್ರೆ ನಾಳೆ ಲೇಬರ್ ಈಸಿ ಆಗುತ್ತೆ. ಒಂದು ಕಡೆ ಕಾರ್ನರಲ್ಲಿ ಹಾಕ್ಬಿಟ್ರೆ ನೀವು ಅಲ್ಲಿಂದ ತೊಗೊಂಡು ಅಲ್ಲಿ ತನಕ ಓರೋಕ್ಕೆ ಜಾಸ್ತಿ ಜನ ಲೇಬರ್ ಬೇಕಾಗುತ್ತೆ. ಮಧ್ಯದಲ್ಲಿದ್ದರೆ ಈ ಕಡೆ ಹಾಫು ಆ ಕಡೆ ಹಾಫು ಡಿವೈಡ್ ಮಾಡ್ಕೊಬೋದು.
ಆಮೇಲೆ
ಪ್ಲಸ್ ನೀರು, ಇವಾಗ ನಾವು ಜುಲೈಯಲ್ಲಿ ಮಾಡೋದ್ರಿಂದ ಮಳೆಗಾಲ ತೊಂದರೆ ಇಲ್ಲ. ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ, ಇದು 45 ಡೇಸು 50% ತೇವಾಂಶ ಇರಲೇಬೇಕು. ಸೊ ಅಕಸ್ಮಾತ್ ಮಳೆ ಬರಲಿಲ್ಲ 15 ದಿನ ಅಂದರೆ ನೀರು ಹಾಕಬೇಕಾಗುತ್ತೆ, ವಾರ ವಾರ ನೀರು ಹಾಕಬೇಕು. ಸೊ ನೀರು ಅವೈಲಬಿಲಿಟಿ ಇರೋ ಕಡೆ ನೀವು ದನದ ಗೊಬ್ಬರನ ಹಾಕೊಳ್ಳಿ. ಸೊ ಬೋರಿಂದ ಪೈಪಾರು ಬರಬೇಕು, ನೀವು ಒಂದು ಪೈಪಲ್ಲಿ ಬ್ಯಾರಲ್ ಫಿಲಪ್ ಮಾಡ್ಕೊಂಡು ನೀರಾರು ಹಾಕ್ಸ್ಬೋದು, ಇಲ್ಲ ಪೈಪಲ್ಲಿ ಡೈರೆಕ್ಟಾಗಿ ನೀರು ಹೊಡಿಬೋದು.
ಇಲ್ಲ ಅಂದರೆ ಒಂದು ಬ್ಯಾರಲ್ಗಾರ ಫಿಲಪ್ ಮಾಡ್ಕೊಬೇಕು.
ಆ ಥರ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ನೀರು ವೆರಿ ವೆರಿ ಇಂಪಾರ್ಟೆಂಟ್. ಸೊ ಇನ್ನೇನಾದ್ರು ಕ್ವೆಶನ್ಸ್ ಇದೆಯಾ?
ಅಂದರೆ ಇದು ರೆಡಿ ಆಗಲಿಕ್ಕೆ ಎಷ್ಟು ದಿನಗಳು ತಗೊತದೆ ಅಂತ.
ಅದೇ 45 ಡೇಸ್ ಆಗುತ್ತೆ. ಸೊ ಇದು ನಾವು ಮಾಡ್ತಾ ಇರೋದು 100% ಪ್ಯೂರ್ ಕಾರ್ಬನ್. ಸೊ ಎಲ್ಲ ಥರ ನಾನು ಮಾಹಿತಿ ಕೊಟ್ಟಿದ್ದೀನಿ. ಸೊ 100% ಕಾರ್ಬನ್ನು ನಾವು ಎಲ್ಲೋ ಬೇರೆ ಕಡೆ ತೊಗೊಂಡ್ರೆ ಬಿಸ್ನೆಸ್ ಅಂದರೆ ಮೋಸ. ಸೊ ಎಲ್ಲರೂ 100% ಕೊಡೋಲ್ಲ. ಈ ಥರ ಗೊಬ್ಬರ ನಿಮಗೆ ಲೈಫಲ್ಲಿ ನೋಡ್ರಲ್ಲ, ನಾನು ಚಾಲೆಂಜ್ ಮಾಡ್ತೀನಿ, ಇಷ್ಟು ಒಳ್ಳೆ ಪ್ಯೂರ್ ಕಾರ್ಬನ್ನು ನೀವು ಲೈಫಲ್ಲೇ ನೋಡ್ರಲ್ಲ ರೈತರೆ. ಸೊ ಎಲ್ಲ ಥರ ಹೊಸಬ್ರಿಗಾಗಲಿ ಹಳುಬ್ರಿಗಾಗಲಿ ಯಾರೂ ನೋಡಿರಲ್ಲ. ಸೊ ಏನು ಈ ಥರ ತೊಪ್ಪೆ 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 ಇದೆ, 45 ಡೇಸಲ್ಲಿ ಒಳ್ಳೆ ಹೂವು ಹೂವು ಚಾಪುಡಿ ಥರ ಆಗೋಗಿರುತ್ತೆ.
ಮತ್ತು ಈಗ 1 ಎಕರೆಗೆ
ಸೊ ಇದರಲ್ಲಿ ಮೇಯ್ನ್ ಏನು ಅಂದರೆ ಗೊಣ್ಣೆ ಹುಳ ಅನ್ನೋದು ತುಂಬ ಡೇಂಜರು.
ಹೌದು
ಸೊ ಈ ಗೊಣ್ಣೆ ಹುಳ ನಾವು ಕೊಡೋ ಅಂಥ ಲಿಕ್ವಿಡ್ ಏನು ಇಲ್ಲಿ ಹಾಕಿರ್ತೀರಿ, ಅದರಿಂದ ಗೊಣ್ಣೆ ಹುಳ ಸಾಯುತ್ತೆ. ಇಲ್ಲಿ ಬೆನಿಫಿಷಿಯಲ್ ಮೈಕ್ರೋಬ್ಸು ಡೆವಲಪ್ ಆಗಿರುತ್ತೆ. ಸೊ ನಾವು ಕಾರ್ಬನ್ ಮಾಡ್ಕೊಳೋದು ಅಲ್ಲದೇ ನಮ್ಮ ಬೆನಿಫಿಷಿಯಲ್ ಮೈಕ್ರೋಬ್ಸು ಇಲ್ಲಿರೋದ್ರಿಂದ ಇದೆಲ್ಲ ಏರೋಬಿಕ್ ಮೈಕ್ರೋಬ್ಸು. ಸೊ ಹಾಗಾಗಿ ಭೂಮಿ ಮೇಲ್ಗಡೆ 2 ಅಡಿನೇ ಹಾಕಬೇಕು. ಯಾರು ಭೂಮಿ ಹಳ್ಳ ಮಾಡಿ ಒಳಗಡೆ 3 ಅಡಿ 4 ಅಡಿ ಆಳ ಮಾಡಿ ಅಲ್ಲಿ ಗೊಬ್ಬರ ಹಾಕಂಗಿಲ್ಲ, ಅದು ಅನರೋಬಿಕ್ ಬ್ಯಾಕ್ಟೀರಿಯಾಸ್ ಜಾಸ್ತಿ ಆಗ್ಬಿಡುತ್ತೆ.
ಏರೇಷನ್ಗೋಸ್ಕರ ಹಂಗೆ.
ಸೊ ಏರೋಬಿಕ್ ಬ್ಯಾಕ್ಟೀರಿಯಾಸ್ ಇರೋದ್ರಿಂದ ನಮಗೆ ಭೂಮಿ ಮೇಲ್ಗಡೆ ಈ ಥರ ಓಪನ್ ಏರಲ್ಲಿ ಭೂಮಿಗಿಂತ 2 ಅಡಿ ಹೈಟಲ್ಲೇ ಹಾಕಬೇಕು. ಸೊ ನೆಕ್ಸ್ಟ್ ಸ್ಟೆಪ್ ಏನು ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಮತ್ತು ಈಗ ಏನಂದರೆ ಈಗ 1 ಎಕರೆಗೆ ಈಗ 8 ಟ್ರ್ಯಾಕ್ಟ್ರು ಲೋಡು, 10 ಟ್ರ್ಯಾಕ್ಟ್ರ್ ಲೋಡು ಅಂತ ಹೊಡಿಸ್ತಾರಲ್ಲ, ಈಗ ನೀವು ಬರೀ 3 ಟ್ರ್ಯಾಕ್ಟ್ರ್ ಲೋಡ್ ಹೊಡ್ಸಿದ್ರಲ್ಲ
ಸೊ ಇದು 3 ಟ್ರ್ಯಾಕ್ಟ್ರದ್ದು ಈ ಪದ್ಧತಿ ತೋರಿಸ್ತಾ ಇದ್ದೀನಿ. ಮಲ್ಟಿಪ್ಲೈ ಎಷ್ಟು ಬೇಕಾದ್ರೂ ಮಾಡ್ಕೊಳ್ಳಿ. ಸೊ ಇಲ್ಲಿ 3 ಹಾಕ್ಸಿ, ಅಲ್ಲಿ 3 ಹಾಕ್ಸಿ, ಅಲ್ಲಿ 3 ಹಾಕ್ಸಿ, ಸೇಮ್ ಪದ್ಧತಿ.
ಅಲ್ಲ, ರೆಗ್ಯುಲರಾಗಿ ನಮ್ಮ ಸಾಂಪ್ರದಾಯ ಪದ್ಧತಿಯಲ್ಲಿ ಈ ಥರ ಮಾಡ್ತಾರಲ್ಲ, ಇದು ಅದಕ್ಕೆ ಸಮ ಆಗುತ್ತಾ ಅಂತ ಕೇಳ್ತಾರೆ.
100% ನೀವು ಅದು 10 ಲೋಡ್ ಹಾಕೋದು ಒಂದೇ, ಇದು 1 ಲೋಡ್ ಹಾಕೋದು ಒಂದೇ, ಅಷ್ಟು ಸ್ಟ್ರಾಂಗ್ ಇರುತ್ತೆ.
ಅದನ್ನು
ಈ ತರಕಾರಿ ಮಾಡೋರು 3 ಲೋಡ್ ಆಗಲ್ಲ, 6 ಲೋಡಾದ್ರು ಬೇಕು ಮಿನಿಮಮ್ಮು. ಸೊ ಇದನ್ನೇ ನೀವು ಮಲ್ಟಿಪ್ಲೈ ಮಾಡ್ಕೊಳ್ಳಿ. ಇದೇನು 3 ಲೋಡ್ ತೋರಿಸ್ತಾ ಇದ್ದೀನಿ ನಾನು, ಇದು 1 ಎಕರೆಗೆ. ಸೊ 1 ಎಕರೆಗೆ 6 ಲೋಡ್ ಮಾಡೋರು ಸೇಮ್ ಇದನ್ನೇ ಪ್ರೋಸೆಸ್ಸು ಡಬಲ್ ಮಾಡ್ಕೊಳ್ಳಿ. 10 ಎಕರೆ ಇರೋರು ಇದನ್ನೇ ಸೇಮ್ ಪ್ರೋಸೆಸ್ 10 ಕಡೆ ಮಾಡ್ಕೊಳ್ಳಿ. ಸೊ 1 ಎಕರೆ ಮಧ್ಯ ಇದ್ದಾಗ ಅದು ಹಾಕೋಕ್ಕೆ ಈಸಿ ಆಗುತ್ತೆ. ಸೊ 10 ಎಕರೆ ಇದ್ದರೆ 10 ಎಕರೆಯಲ್ಲೂ 3 3 ಲೋಡು ಮಧ್ಯ ಮಧ್ಯ ಹಾಕೊಂಡು ಹೋಗ್ಬೇಕು.
ಸೊ ಇದು ನೋಡಿ, ಕರೆಕ್ಟಾಗಿ ಮಟ್ಟ ಮಾಡಬೇಕು 2 ಅಡಿಗೆ. ಸೊ ತುಂಬ ಹೈಟ್ ಇದ್ದರೂ ವರ್ಕ್ ಆಗಲ್ಲ. ಸೊ ಅದು ತುಂಬ ಇಂಪಾರ್ಟೆಂಟು. ಸೊ ಇನ್ನು ಡ್ರಿಪ್ ಇರೋರು ಇವಾಗ ಎಷ್ಟೊಂದು ಜನ ಬೇರೆ ಟೈಮಲ್ಲಿ ಮಾಡೋರು, ಬಿಸಿಲುಗಾಲದಲ್ಲಾಗಲಿ ಇಲ್ಲ ಮಳೆ ಇಲ್ಲದೇ ಇರೋ ಟೈಮಲ್ಲಿ ಮಾಡಬೇಕಂದ್ರೆ ನೀವೇನು ಮಾಡಬೇಕು, ಒಂದು ಸಾಧ್ಯವಾದಲ್ಲಿ ಒಂದು 2 ಡ್ರಿಪ್ ಲೈನ್ ರೌಂಡ್ ಸುತ್ತ ಎಳೆದ್ಬಿಟ್ಟು ಅಲ್ಲಲ್ಲೇ ಸ್ಪ್ರಿಂಕ್ಲರ್ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಇದನ್ನ ಹೊಡೆದ್ಬಿಡು, ಇದನ್ನ ಹೊಡೆದು ಹಳ್ಳ ಇದನ್ನ ಇಲ್ಲಿ ಹೊಡೆದ್ಬಿಡು, ಇದನ್ನ ತಗೊಂಡೋಗಿ ಹಾಕ್ಬಿಡು.
ಸೊ ನೀವು ನೀರು ಆನ್ ಮಾಡಿದಾಗೆಲ್ಲ ಅದು ತೇವಾಂಶ ಆಗ್ತಾ ಇರುತ್ತೆ. ಒಂದು ಕಡೆಯಿಂದ ಹಾಕೊಂಬಂದು. ಸೊ ವೀಕ್ಷಕರೇ, ಇವಾಗ ಈ ಗೊಬ್ಬರವನ್ನು ನಾವು ಎನಿ ತ್ಯಾಜ್ಯ, ಗರಿ ಇರ್ಬೋದು, ಸತ್ತೆ ಇರ್ಬೋದು, ಕಬ್ಬಿನ ಸೋಗಿರ್ಬೋದು, ಏನರಲ್ಲಾದ್ರು ಮುಚ್ಬೋದು. ತೀರಾ ಏನೂ ಇಲ್ಲವೇ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನೆರಳಲ್ಲಿ ಮರದ ಕೆಳಗಡೆ ಇದ್ದರೆ ಓಕೆ, ಮರದ ನೆರಳು ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಹಂಗೆ ಬಿಡಿ. ಸೊ ಸಾಧ್ಯವಾದಲ್ಲಿ ಏನಾದ್ರು ಆಯಿತು ತ್ಯಾಜ್ಯ, ದಯವಿಟ್ಟು ತಿಳ್ಕೊಳ್ಳಿ, ನಮ್ಮ ಇಡೀ ಪ್ರೋಸೆಸ್ಸಲ್ಲಿ ಯಾವತ್ತೂ ಪ್ಲಾಸ್ಟಿಕ್ಕು ಟಾರ್ಪಲ್ಲಲ್ಲಿ ಮುಚ್ಚೋದು, ಪ್ಲಾಸ್ಟಿಕಲ್ಲಿ ಮುಚ್ಚೋದು, ಗೊಬ್ಬರನಾಗಲಿ ನಮ್ಮ ಏನು ನಾವು ಕ್ಯಾನ್ಗಳೆಲ್ಲ ಕಳಿಸ್ತಿರಲ್ಲ ಅದನ್ನು ಡ್ರಮ್ಗೆ ಹಾಕ್ಕೊಂಡು ಅದನ್ನು ಪ್ಲಾಸ್ಟಿಕಲ್ಲಿ ಟಾರ್ಪಲಲ್ಲಿ ಮುಚ್ಚೋದಾಗಲಿ, ಯಾವುದು ಪ್ಲಾಸ್ಟಿಕ್ ಯೂಸ್ ಮಾಡೋ ಹಾಗಿಲ್ಲ.
ನೀವು ದಟ್ಟವಾಗಿ ಹಾಕ್ಬೇಕು. ಹಂಗೆ ಮಲಗಿಸ್ಬಿಡಿ,
ನ್ಯಾಚುರಲ್ಲಾಗೆ ಏನು ನೀವು
ಹಂಗೆ ಸೈಡಿಗೆ ಮಲಗಿಸಿ.
ಕಬ್ಬಿನ ಸೋಗಿರ್ಬೋದು, ತೆಂಗಿನ ಗರಿಗಳಿರ್ಬೋದು, ಏನು ಬೇಕಾದ್ರೂ ಇರ್ಬೋದು, ತ್ಯಾಜ್ಯ ಎನಿ ತ್ಯಾಜ್ಯ ನಡೆಯುತ್ತೆ.
ಹಾಂ, ಅಲ್ಲೇ ಇಲ್ಲಿ.
ಸೊ ನಾವೇನು ತ್ಯಾಜ್ಯನ ಹಾಕ್ತೀವಿ, ತೀರಾ ದಟ್ಟವಾಗಿ ಹಾಕಿ ಬಿಸಿಲು ಒಳಗಡೆ ಬರದೇ ಇರೋಂಗೆ ನೆರಳು ಮಾಡಿದಷ್ಟು ಒಳ್ಳೆಯದು ಜೀವಾಣುಗಳಿಗೆ. ಸೊ ತೇವಾಂಶ 50% ಇಟ್ಕೊಬೇಕು, ಪ್ಲಸ್ ನೆರಳಿದ್ರೆ ತುಂಬ ತುಂಬ ಒಳ್ಳೆಯದು. ಸೊ ದಟ್ಟವಾಗಿ ಹಾಕಿ, ನೆರಳು ಚೆನ್ನಾಗಿ ನೆರಳಾಗಬೇಕು, ಬಿಸಿಲು ಬೀಳಬಾರ್ದು ಒಳಗಡೆ, ಆ ಥರ ದಟ್ಟವಾಗಿ ಹಾಕಿದ್ರೆ ಒಳ್ಳೆಯದು.
ಎಲ್ಲ ತಂದು ಹಾಕ್ತಾ ಅಷ್ಟೇ.
ಅದನ್ನೆಲ್ಲ ಮುಚ್ಚಿದ್ದೀವಿ. ಸೊ ಈ ಮುಚ್ಚಿದ ದಿನ ಈ ಟ್ಯಾಕ್ಟ್ರ್ ಬಂದು ಲೋಡ್ ಆಗೋವಾಗ ನೀವು ನೋಡಿಕೊಂಡು ಕರೆಂಟ್ ಇರೋವಾಗ ಒಂದು 200 ಲೀಟರ್ಸ್ ಡ್ರಮ್ಮು ಅದನ್ನು ತುಂಬಿಸಿಟ್ಕೊಳ್ಳಿ. ನೋಡಿ ಇಲ್ಲಿದೆ. ಸೊ 200 ಲೀಟರ್ ಡ್ರಮ್ಮು ಯಾವುದೇ ಕೆಮಿಕಲ್ ಯೂಸ್ ಮಾಡಿರಬಾರ್ದು. ನೀವು ಬೇರೆ ಕೆಮಿಕಲ್ ಹೊಡೆದಿರೋದು, ಔಷಧಿ ಹೊಡೆದಿರೋದು, ಹೊಸ ಡ್ರಮ್ ಆದರೆ ಆಯಿಲೆಲ್ಲ ಇರುತ್ತೆ, ಅದನ್ನೆಲ್ಲ ಒಂದು ರೌಂಡು ನೀಟಾಗಿ ನೀವು ಕ್ಲೀನಾಗಿ ತೊಳ್ಕೊಬೇಕಾಗುತ್ತೆ. ಆಮೇಲೆ ಇದು ನೋಡಿ, ಒಂದು 5 ಇಂಚು ನೀರು ಒಳಗಿರಬೇಕು. ನೀವು ನೋಡ್ಬೋದು ನೀರು ಈ ಲೆವೆಲ್ಗಿದೆ ನೀರು ಇಷ್ಟು ಸ್ವಲ್ಪ ಒಂದು 5 ಇಂಚ್ ಖಾಲಿ ಬಿಡಿ. ಸೊ ಫ್ರೆಶ್ ವಾಟರು. ಇದಕ್ಕೆ ಬೇಕಾಗಿರೋದು 2 kg ಬೆಲ್ಲ. ಸೊ 2 kg ಬೆಲ್ಲ ವೀಕ್ಷಕರೇ, ಎಲ್ಲ ವೀಡಿಯೋಲು ಹೇಳ್ತಾ ಇರ್ತೀನಿ, ಮನೇಲಿ ಉಪಯೋಗಿಸೋ ಅಂಥ ಬೆಲ್ಲ ಇದ್ದರೆ ಓಕೆ, ಸಾವಯವ ಬೆಲ್ಲ ಇದ್ದರೆ ನಂಬರ್ 1. ಸೊ ಸಾವಯವ ಬೆಲ್ಲ ಆದಷ್ಟು ಟ್ರೈ ಮಾಡಿ, ಸಿಗಲಿಲ್ಲ ಅಂದರೆ ನಾವು ಮನೇಲಿ ಏನು ತಿಂತೀರಿ ಆ ಬೆಲ್ಲ. 2 kg ಕಡಲೆ ಹಿಟ್ಟು, ಬಜ್ಜಿ ಮಾಡ್ತೀರಲ್ಲ ಕಡಲೆ ಹಿಟ್ಟು, ಆ ಕಡಲೆ ಹಿಟ್ಟು. ಮತ್ತು ನೀವು ಇವಾಗ ಒಂದು ಕಾಂಪೋಸ್ಟ್ ಅಂತ ಬರ್ದಿದ್ದು ನೋಡಿ, ಇಲ್ಲಿ ಬರ್ದಿದೆ. ಸೊ ಇದನ್ನು ನಮ್ಮ ಹತ್ರ ನೀವು ತರಿಸ್ಕೊಂಡು ಇಟ್ಕೊಬೇಕು ಮುಂಚೆನೇ.
ಕಟ್ ಮಾಡೋಣ
ಸೊ ಮುಂಚೆನೇ ಆರ್ಡ್ರ್ ಮಾಡಿ ಇಟ್ಕೊಳ್ಳಿ ಇದನ್ನು. ಸೊ ಇವಾಗ ಏನು ಮಾಡೋದು ಅಂತ ಹೇಳ್ತೀನಿ. ಫಸ್ಟು 2 kg ಬೆಲ್ಲ ಹಾಕೋಣ ಇದ್ರೊಳಗಡೆ. ತೊಳಿ ಸರ್, ಹಾಕಿ ಹಾಕಿ ಹಾಕಿ.
ಕಡೆ.
ಸೊ 2 kg ಬೆಲ್ಲ ಹಾಕಿ ಡ್ರಮ್ ಒಳಗಡೆ. ಸೊ ಅದನ್ನೇನು ಕುಟ್ಟಿ ಪುಡಿ ಮಾಡಬೇಕಾಗಿಲ್ಲ, ಬೆಲ್ಲ ಅಲ್ಲೇ ಕರ್ಕೊಳುತ್ತೆ. ಸೊ 2 kg ಕಡಲೆ ಹಿಟ್ಟು. ಸೊ ನಾವು ಮನೇಲಿ ಏನು ಬಜ್ಜಿ ಮಾಡ್ತೀರಿ, ಬಜ್ಜಿ ಬೋಂಡ, ಅದೇ ಕಡಲೆ ಹಿಟ್ಟು. ಸೊ ಬೇರೆ ದ್ವಿದಳ ಧಾನ್ಯ ಯೂಸ್ ಮಾಡ್ಬೋದಾ ಅಂತೀರಾ? ಬೇಡ, ಕಡಲೆ ಹಿಟ್ಟೇ ಇರಬೇಕು. ಬೇರೆ ಥರ ನವಧಾನ್ಯ ಆಗಲಿ ಬೇರೆ ಯಾವುದೇ ಧಾನ್ಯಗಳು ಬೇಡ, ಕಡಲೆ ಹಿಟ್ಟು ಬೆಸ್ಟು. ನಾವೆಲ್ಲ ಥರ ಪ್ರಯೋಗಗಳು ಮಾಡಿ ಇದನ್ನು ಫೈನಲ್ ಮಾಡಿರೋದ್ರಿಂದ ಕಡಲೆ ಹಿಟ್ಟೇ ಬೆಸ್ಟು. ದಯವಿಟ್ಟು ಎಲ್ಲ ಕವರ್ಗಳನ್ನ ಒಂದು ಕಡೆ ಇಟ್ಟು ಆಚೆ ಕಡೆ ಹಾಕಿ, ಹಂಗಂತ ಬೇರೆಯವ್ರ ಜಮೀನಲ್ಲಿ ಹಾಕ್ಬಿಡಿ. ಓಪನ್ ತೊಗೊಂಬನ್ನಿ. ಸೊ ಇವಾಗ ಇದನ್ನು ಓಪನ್ ಮಾಡೋಣ. ನಿಮ್ಗೇನಾದ್ರು ಡೌಟ್ ಇದೆಯಾ?
ಇದು ಮಾಮೂಲಿ ಇದು ಕಾಂಪೋಸ್ಟು ಅಂತ ಈಗ ಹೊಸ್ದಾಗಿ ಹಾಕ್ತಿದ್ರಲ್ಲ, ಬೇರೆದೆಲ್ಲ ಮಾಮೂಲಿ ಜನಗಳಿಗೆ ಗೊತ್ತಿರ್ತದೆ ರೆಗ್ಯುಲರಾಗಿ.
ಹ್ಞೂ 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 ಹ್ಞೂ
ಇದು ಎಷ್ಟು ದಿನ ಬಿಡಬೇಕಾಗುತ್ತೆ ಅಂತ?
ಸೊ ಇದು 5 ದಿನ ಬಿಡಬೇಕು. ಸೊ ನಾನು ಹೇಳ್ದಂಗೆ ಇವಾಗ ಬೆಲ್ಲ ಕಡಲೆ ಹಿಟ್ಟು ಹಾಕಿ ಇದನ್ನು ನಾವು ನಮ್ಮ ಬಾಟ್ಲು ಇದನ್ನು ಮಿಕ್ಸ್ ಮಾಡಾದಮೇಲೆ ಇದನ್ನು ಚೆನ್ನಾಗಿ ತಿರುಗಿಸಿ ಬಟ್ಟೆಲಿ ಕಟ್ಟಿಡಬೇಕು.
ಸೇಮ್. ಹ್ಞೂ ಮತ್ತು ಹ್ಞೂ
ಕಟ್ಟಿಟ್ಬಿಟ್ಟು 5 ದಿನ ಬಿಡಬೇಕು. 5 ದಿನ ಆದಮೇಲೆ ಈ ಡ್ರಮ್ಮಲ್ಲಿ ಇರೋದನ್ನು ಎಲ್ಲ ಫುಲ್ಲು ಇದ್ರ ಮೇಲೆ ಸುರಿಬೇಕು. ಅದನ್ನು 5 ದಿನ ಆದಮೇಲೆ ನಾವು ತೋರ್ಸೋಣ.
ಇದು 400 ಲೀಟ್ರ್ ಮಾಡ್ಕೊಳ್ಬೇಕಾ ಇಲ್ಲ 200 ಸಾಕ?
ಇಲ್ಲ, ಇಷ್ಟೇ ಇಷ್ಟೇ ಇದೆ.
ಇನ್ ಕೇಸ್ ಮಳೆ ಬರ್ತದೆ ಇನ್ನೊಂದು, ಮತ್ತು ಬಿಸಿಲಿದ್ರೆ.
ಸೊ ಮಳೆ ಬರಲಿ, ತೊಂದರೆ ಇಲ್ಲ. ಇವಾಗ ಇದ್ರ ಮೇಲೆ ನಾವು ಬಟ್ಟೆ ಕಟ್ತೀರಿ, ಅದು ತೋರ್ಸಾದ್ಮೇಲೆ ಆ ಪಾಯಿಂಟ್ಸ್ ಮಾತಾಡೋಣ ಅಲ್ವಾ ಒಂದೊಂದು. ಸೊ ಆದಷ್ಟು ನೆರಳಲ್ಲಿ ಇಡಿ. ನೋಡಿ, ನಮಗೆ ತೆಂಗಿನ ಮರ ಇದೆ, ಹಾಗಾಗಿ ತೆಂಗಿನ ಮರ ಕೆಳಗೆ ಇಟ್ಟಿದ್ದೀರಿ. 100% ಎಲ್ಲ ಕಡೆ ನೆರಳು ಇರೋಲ್ಲ. ಇರೋರು ಈ ಥರ ಮಾಡಿ, ಇಲ್ಲಾಂದರೆ ಒಂದು ಚೀಲ ಮುಚ್ಚಿಟ್ಬಿಡಿ, ಇಲ್ಲಾಂದರೆ ಈ ಥರ ಗರಿ ಏನಾದ್ರು ಇರುತ್ತಲ್ಲ, ಅಂಥ ಗರಿನ ತೆಗ್ದು ಇದ್ರ ಮೇಲೆ ಇಟ್ಬಿಡಿ.
ಸೊ ಸ್ನೇಹಿತರೆ, ಚೀಲ ಅಂದರೆ ಗೋಣಿ ಚೀಲ, ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಏನು
ಬಂತು ಬಂತು ಇನ್ನೇನು ಬಂತು.
ಹಾಂ ತೋರಿಸಿ ನೀನು ಕಾಂಪೋಸ್ಟ್.
ಉಪಯೋಗಿಸ್ಬೇಡಿ.
ಸೊ ಇದೇನಿದೆ ಇವಾಗ ಕಾಂಪೋಸ್ಟು. ಸೊ ಇದು ಒಳಗಡೆ ಉಯ್ತಾ ಇದ್ದೀನಿ.
ಇದು ಬೇರೆ, ಇದು ನಾನು ಬಳಸ್ತೀನ ಅದಲ್ಲ ಇದು.
ಕೋಲ್ ತೋಳು
ಕೈ
ಮೆಲ್ಲಿಗೆ. ಸೊ ವೀಕ್ಷಕರೇ, ಇದು 100% ನ್ಯಾಚುರಲ್ ಇರೋದ್ರಿಂದ ನೀವು ಕೈ ಆಗ್ಬೋದು, ಮುಖ ಆಗ್ಬೋದು, ಮೈ ಮೇಲೆ ಬೀಳ್ಬೋದು, 100% ಏನೂ ಆಗಲ್ಲ. ಏನು ತಲೆ ಕೆಡ್ಸ್ಕೊಂಬೇಡಿ. ಇದು 1% ಏನು ಕೆಮಿಕಲ್ ಇಲ್ಲ, 100% ನ್ಯಾಚುರಲ್. ಇದರಲ್ಲಿ ಇರೋದೆಲ್ಲ ಜೀವಾಣುಗಳು. ಸೊ ಹಾಗಾಗಿ ಏನು ತೊಂದರೆ ಇಲ್ಲ. ಸೊ ಚೆನ್ನಾಗಿ ತಿರುಗಿಸ್ಬಿಟ್ಟು ಒಳಗಡೆ ಇರೋ ಅಂಥ ನಾವು ಏನು ಬೆಲ್ಲ ಹಾಕಿದರೆ ಅದು ಕರಗುತ್ತೆ. ಇವಾಗ ಬಟ್ಟೆ ಕಟ್ಬಿಡೋಣ, ಸಾಕು.
ಕಟ್ಬಿಡಿ ಸೀತೆ, ಹಗ್ಗ ಉರಿ ತಕ್ಕಂಗೆ ಕಟ್ಬಿಡಿ. ಉರಿ ಬರುತ್ತೆ, ಕಟ್ಬಿಡಿ ಒಂದು ಹಗ್ಗನ.
ನೋಡಿ, ಹಗ್ಗ ತೊಗೊಂಬನ್ನಿ. ಸೊ ಇದನ್ನು ನೀಟಾಗಿ ಒಂದು ಹಗ್ಗ ತೊಗೊಂಡು ಸುತ್ತ ಕಟ್ಬಿಡಿ. ಉದ್ದೇಶ ಇಷ್ಟೇ ನೋಡಿ, ಇಲ್ಲೇ ಈ ಥರ ಕಟ್ಬೋದು, ದೊಡ್ಡದಿದೆ ಬಟ್ಟೆ. ಸೊ ಹಗ್ಗ ಕಟ್ಟಿದ್ರೆ ಏನಾಗುತ್ತೆ, ಇಲ್ಲಿ ಇರೋ ಅಂಥ ನೊಣ ಗಿಣ ಹುಳಗಳು ಬಂದು ಇದ್ರಲ್ಲಿ ಬೀಳಲ್ಲ, ಯಾವುದೋ ಪಕ್ಷಿಗಳು ನೀರು ಕುಡಿಯೋಕೆ ಬಂದು ಬೀಳಲ್ಲ. ಸೊ ಹಾಗಾಗಿ ಸೇಫ್ಟಿಗೋಸ್ಕರ ಇದನ್ನು ಕಟ್ಟೋದು, ಬೇರೆ ಏನು ಉದ್ದೇಶ ಇಲ್ಲ. ಸೊ ಇನ್ ಕೇಸ್ ಮರ ಕೆಳಗಡೆ ಇಲ್ಲದೇ ಇರೋರು, ಮರ ಇಲ್ಲದೇ ಇದ್ದರೆ ಒಂದು ಗರಿ ಮುಚ್ಚಿಬಿಡಿ.
ಒಂದು ಗರಿ ತಗೋ, ಗರಿ ಗರಿ ತಗೊಂಡು ಮುಚ್ಚು, ಕಟ್ ಮಾಡು, ಕಟ್ ಮಾಡ್ಬಿಡೋದು.
ಸೊ ಒಂದು ಗರಿ ತೊಗೊಂಬನ್ನಿ.
ಗರಿ ಪೂರ್ತಿ ಕಟ್ ಮಾಡು.
ಸೊ ಬೇರೆ ಏನು ಜಾಸ್ತಿ ತಲೆ ಕೆಡಿಸ್ಕೊಂಬೇಡಿ, ಸಿಂಪಲ್ ಪ್ರೊಸೀಜರು. ಇವಾಗ 5 ದಿನ ಹಿಂಗೆ ಬಿಡಿ.
ಎರಡು ಮಾಡು,
ಸಾಧ್ಯವಾದಲ್ಲಿ ಇದನ್ನು ದಿನ ಬಂದು ಇದನ್ನು ತಿರುಗಿಸಿದ್ರೆ ಒಳ್ಳೆಯದು.
ಇಲ್ಲ ಅದನ್ನೇ
ಆದರೆ ಸೊ ಆಗಲಿಲ್ಲ ಅಂದರೆ ಏನು ತೊಂದರೆ ಇಲ್ಲ. 5 ದಿನ ಆದಮೇಲೆ ಇದನ್ನು ಡೈರೆಕ್ಟಾಗಿ ಅದ್ರ ಮೇಲೆ ಸಿಂಪಡಣೆ ಮಾಡ್ಬೋದು.
ಕಟ್ಟಾಗ ಬಿಡು, ಮತ್ತೆ
ಇನ್ನೊಂದು ಹೊಡಿ.
ಸೊ ಈ ಥರ ಹಿಂಗೆ ಮುಚ್ಚಿದ್ರೆ ಸಾಕು. ಮಳೆ ಬರಲಿ, ಬಿಸಿಲು ಇರಲಿ, ಏನೇ ಇರಲಿ ತಲೆ ಕೆಡಿಸ್ಕೊಂಬೇಡಿ, ಏನೂ ಆಗಲ್ಲ. 5 ದಿನ, ಇವತ್ತಿಂದ 5 ದಿನ ಆದಮೇಲೆ ಹೆಚ್ಚು ಕಮ್ಮಿ 2 ದಿನ ಜಾಸ್ತಿ ಆದರೂ ಪರವಾಗಿಲ್ಲ, ಬಟ್ 5 ದಿನ ಆಗಬೇಕು. 5 ದಿನ ಆದಮೇಲೆ ಏನು ಮಾಡೋದು ಅಂತ ನೆಕ್ಸ್ಟ್ ತೋರಿಸ್ತೀನಿ. Thank you very much. ಇವಾಗ ನಾವು 5 ದಿನ ಆಯಿತು. ಸೊ 5 ದಿನ ಬ್ಯೂಟಿಫುಲ್ ವೆದರು, ಮಳೆ ಇರಲಿ ಇಲ್ಲದೇ ಇರಲಿ. ನೋಡಿ ಇಷ್ಟು ಗ್ಯಾಪ್ ಹಾಕಿದ್ದೀವಿ. ಒಂದು ಮಳೆ ಬಂತಲ್ಲ, ಒಂದು ಮಳೆ ಬಂತು, ನಮಗೇನು ನೀರೇನು ತುಂಬೋಗಿಲ್ಲ.
ಒಂದೇ ಮಳೆ.
ಸೊ ಏನು ತೊಂದರೆ ಇಲ್ಲ ವೀಕ್ಷಕರೇ, ನೋಡ್ಬೋದು ಗೊಬ್ಬರ ಎಲ್ಲ ರೆಡಿ ಇದೆ. ಮಳೆ ಇಲ್ಲ ಅಂದರೆ ನೀರು ಚೆನ್ನಾಗಿ ಹೊಡೀರಿ, ಅದಕ್ಕೆ ನೀರು ಇರೋ ಹತ್ರ ಇಟ್ಕೊಳ್ಳಿ ಅಂತ ಹೇಳಿರೋದು. ಹೆಚ್ಚು ಕಮ್ಮಿ ಮಳೆಗಾಲನೇ ಇವಾಗೆಲ್ಲ, ಜುಲೈಯಲ್ಲಿ ನೀರು 100% ಇದ್ದೇ ಇರುತ್ತೆ. ಸೊ ಒಟ್ಟಿನಲ್ಲಿ ತೇವಾಂಶ ಇದ್ದರೆ ಒಳ್ಳೆಯದು, ಜ್ಞಾಪಕ ಇಟ್ಕೊಳ್ಳಿ. ಲಾಸ್ಟ್ ಟೈಮ್ ನೋಡಿದ್ರೆ ಎಲ್ಲ ಗರಿಯೆಲ್ಲ ಹಾಕಿದ್ದೀವಿ. ಇವಾಗ ನಮ್ದು 5 ದಿನ ಆಯಿತು, ರೆಡಿಯಾಗಿದೆ, ನೋಡ್ಬೋದು. ಸೊ ಎಲ್ಲ ನೊರೆ ನೊರೆ ಥರ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಸೊ ಇವಾಗ 5 ದಿನ ಅಂತ ಹೇಳಿದ್ದೀವಿ. ಇನ್ ಕೇಸ್ ನಿಮಗೆ ಎಲ್ಲೋ ಆಚೆ ಹೋಗಿದ್ರಿ, ಬರೋಕ್ಕಾಗಲಿಲ್ಲ, ಏನಾದ್ರು ಆಯಿತು ಅಂದರೆ ಆದಷ್ಟು ಬೇಗ, ಇನ್ನೂ 5 ದಿನ ಆದರೂ ಪರವಾಗಿಲ್ಲ, ಬಟ್ ಆದಷ್ಟು ಬೇಗ ಇದನ್ನು ನೀವು ಕಂಪ್ಲೀಟಾಗಿ ಇದ್ರ ಮೇಲ್ಗಡೆ ನಾವೇನು ಗೊಬ್ಬರ ರೆಡಿ ಮಾಡ್ಕೊಂಡಿದ್ದೀರಿ ಅದ್ರ ಮೇಲ್ಗಡೆ ಹೆಂಗೆ ಹಾಕೋದು ಅಂತ ಇವಾಗ ತೋರಿಸ್ಕೊಡ್ತೀನಿ. ಸೊ ಚೆನ್ನಾಗಿ ಫರ್ಮೆಂಟೇಷನ್ ಆಗಿರುತ್ತೆ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಈ ಥರ ಬಿಳಿ ಬಿಳಿ ನಿಮ್ಗೇನು ಕಾಣ್ತಾ ಇದೆ, ಈ ಥರ ಬಿಳಿ ಬಿಳಿ ಅದೆಲ್ಲ ಕಾಂಬಿನೇಷನ್ ಆಫ್ ಬ್ಯಾಕ್ಟೀರಿಯಾಸು. ಸೊ ಹಾಗಾಗಿ ಏನು ತಲೆ ಕೆಡಿಸ್ಕೊಂಬೇಡಿ, ಫಸ್ಟ್ ಕ್ಲಾಸಾಗಿ ಆಗುತ್ತೆ. ಯಜಮಾನ್ರೆ, ಇವಾಗ ಇದನ್ನು ಒಂದು ರೌಂಡ್ ತಿರುಗಿಸ್ಬಿಟ್ಟು
ತಿರುಗ್ಸ ಬಲಗಡೆ
ಸೊ ಇಲ್ಲಿ ಬನ್ನಿ ನೋಡೋಣ. ಅಷ್ಟರಲ್ಲಿ ಬನ್ನಿ ಸರ್, ಇಲ್ಲೊಂದು ಸ್ವಲ್ಪ ತೋರಿಸ್ತೀನಿ ನೋಡಿ. ದನದ ಗೊಬ್ಬರ ಹಾಕೊಂಡಿದ್ವಿ, 5 ಡೇಸ್ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. 5 ಡೇಸಲ್ಲಿ ಎಲ್ಲ ನಿಮಗೆ ಮಳೆ ಬಂದಿದ್ರು ಓಕೆ. ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ, ಟಾರ್ಪಲ್ ಹಾಕಿ ಮುಚ್ಚಬಾರ್ದು. ನಾವು ಮಾಡ್ತಾ ಇರೋದು aerobic concept of compost. So ನಾವೇನು ಕಾಂಪೋಸ್ಟ್ ಮಾಡ್ಕೊತಾ ಇದ್ದೀವಿ ಅದಕ್ಕೆ ಗಾಳಿ ಆಡಬೇಕು, 2 ಅಡಿಗಿಂತ ಜಾಸ್ತಿ ಇರಬಾರ್ದು, ಟಾರ್ಪಲ್ ಮುಚ್ಚಬಾರ್ದು. ಇದ್ರ ಮೇಲ್ಗಡೆ ಗರಿ ಹಾಕಿ, ತೆಂಗಿನ ಗರಿ ಇರೋರು ಗರಿ ಹಾಕಿ, ಸೋಗು, ಹುಲ್ಲು, ಕಳೆ ಏನು ಬೇಕಾದ್ರೂ ಹಾಕ್ಬೋದು, ಏನು ತೊಂದರೆ ಇಲ್ಲ. ಇನ್ನೊಬ್ರು ಏನು ಮಾಡಿದಂದರೆ ಉರುಳಿ ಹಾಕ್ಬಿಟ್ಟಿದ್ರಿ ಮೇಲ್ಗಡೆ. ಸೊ ಇದೆಲ್ಲ ದನದ ಗೊಬ್ಬರ ಹಾಕಿ ಉರುಳಿ ಹರ್ಚ್ಬಿಟ್ಟಿದ್ರಿ. ಸೊ ಅದೆಲ್ಲ ಉರುಳಿ ಬೆಳೆದ್ಬಿಡುತ್ತೆ. ಸೊ ಅದನ್ನು ಲೈವ್ ಮಲ್ಚಿಂಗ್ ಆಗುತ್ತೆ.
ಮಲ್ಚಿಂಗ್.
ಸೊ ಹಾಗಾಗಿ ಏನಾದ್ರು ಇದ್ದರೆ ಹಾಕಿ, ಬಿಸಿಲಲ್ಲಿ ಆದಷ್ಟು ಹಾಕಬೇಡಿ, ನೆರಳಲ್ಲಿದ್ದರೆ ಒಳ್ಳೆಯದು. ಆಪ್ಷನ್ನೇ ಇಲ್ಲ ಅಂದರೆ ಬಿಸಿಲಲ್ಲೂ ಹಾಕ್ಬೋದು, ಏನೂ ಮುಚ್ಚೋಕ್ಕಿಲ್ಲ ಅಂದರೆ ಹಂಗೆ ಬಿಡ್ಬೋದು. ದಯವಿಟ್ಟು ಇದು ಮಾತ್ರ ಹಾಕಬೇಡಿ, ಟಾರ್ಪಲ್ ಮಾತ್ರ ಹಾಕ್ಬಾರ್ದು. ಸೊ ಎಲ್ಲ ಇದೆ ಇದು ಒಳಗಡೆ. ಸೊ ನೋಡ್ಬೋದು. ಸೊ ಎಲ್ಲ ಇದೇ ಕಾನ್ಸೆಪ್ಟಲ್ಲಿದೆ. ಸೊ ಇದೇನು ಇಂಟಿಂಟೆ ಇದೆ, ಇದೆಲ್ಲ ಅವತ್ತು ತೋರಿಸ್ದಂಗೆ ಹಂಗೆ ಇದೆ. ಸೊ ಇದ್ರ ಮೇಲ್ಗಡೆ ಹಾಕ್ಬಿಟ್ಟು ನಾನು ಇವಾಗ ತೋರಿಸ್ತೀನಿ ನಿಮಗೆ. ಯಜಮಾನ್ರೆ ಸಾಕು, ಇವಾಗ ಒಂದು ತುಂಬ್ಕೊಳ್ಳೋಣ.
ನೀವು ತುಂಬ್ಕೊಂಬನ್ನಿ. 200 ಲೀಟ್ರ್ ಡ್ರಮ್ ಮಾಡ್ಕೊಂಡಿದ್ದೀವಿ ನಾವು. ಸೊ ಈ 200 ಲೀಟ್ರನ್ನು ಅದ್ರ ಮೇಲ್ಗಡೆ ಹಾಕಬೇಕು. ಸೊ ನಾನು 1 ಎಕರೆಗೆ ಹೇಳ್ತಾ ಇದ್ದೀನಿ 3 ಟ್ರ್ಯಾಕ್ಟ್ರ್ ಲೋಡು. ಸೊ ಎಲ್ಲ ದಯವಿಟ್ಟು ಪದೇ ಪದೇ ಅದೇ ಕನ್ಫ್ಯೂಸ್ ಮಾಡ್ಕೊಬೇಡಿ. 1 ಎಕರೆಗೆ 3 ಟ್ರ್ಯಾಕ್ಟ್ರ್ ಲೋಡ್ಗೆ ಒಂದು ನೀವು ಕಾಂಪೋಸ್ಟ್ ತೊಗೊಂಡು ರೆಡಿ ಮಾಡ್ಕೊಂಡಿದ್ದೀರಾ. ಇವಾಗ ಇದೆಲ್ಲದನ್ನು ಅದ್ರ ಮೇಲ್ಗಡೆ ಸುರಿಬೇಕು. ಸೊ ನೋಡ್ತಾ ಇರಿ ಯಜಮಾನ್ರೆ, ನೀವು ಹಂಗೆ ತುಂಬ್ಕೊಂಬನ್ನಿ. ಸೊ ಇದೆಲ್ಲ 200 ಲೀಟ್ರು ನಾವಿವಾಗ ಅದ್ರ ಮೇಲ್ಗಡೆ ಹಾಕ್ತೀರಿ. ಸೊ ಒಂದು ಕಡೆ ಸುರಿದು ಬಿಟ್ರೆ ಸಾಕಿಂಗೆ. ಸೊ ಒಂದು ಬಿಂದಿಗೆ ತೊಗೊಳ್ಳಿ, ಏನಾದ್ರು ತೊಗೊಳ್ಳಿ, ಅಲ್ಲಲ್ಲೇ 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 ಸುರ್ಕೊಂಡು ಸುತ್ತ ಬರಬೇಕು. ನೋಡಿ ತೋರಿಸ್ತೀನಿ ನನಗೆ. ಸೊ ಕೋಟ್ಯಾನ್ ಕೋಟಿ ಜೀವಾಣುಗಳು ಏನು ಮಾಡುತ್ತೆ, ಇದನ್ನೆಲ್ಲ ಕಂಪ್ಲೀಟಾಗಿ ಕಾರ್ಬನ್ನ ಕನ್ವರ್ಟ್ ಮಾಡುತ್ತೆ. ಮೇನ್ ಇಂಪಾರ್ಟೆಂಟು ಏನಪ್ಪ ಅಂದರೆ ಗೊಣ್ಣೆ ಹುಳ, ವೈಟ್ ಗ್ರಬ್. ಸೊ ಗೊಣ್ಣೆ ಹುಳನೂ ಸಾಯುತ್ತೆ, ವೈಟ್ ಗ್ರಬ್ಬು ತುಂಬ ಇಂಪಾರ್ಟೆಂಟ್ ಅದು. ಯಾಕಂದರೆ ಆ ವೈಟ್ ಗ್ರಬ್ ಆಲ್ರೆಡಿ ಇರುತ್ತೆ ಇದರಲ್ಲಿ. ಸೊ ಮೊಟ್ಟೆಗಳು ಹಾಕ್ಬಿಟ್ಟಿರುತ್ತೆ, ಅವ್ರು ಎಲ್ಲಿ ತಿಪ್ಪೆ ಹಾಕಿರ್ತಾರೆ ಆಚೆ ಕಡೆ, ಅಲ್ಲೇ ಎಲ್ಲ ಮೊಟ್ಟೆ ಹಾಕ್ಬಿಟ್ಟು ಮಲ್ಟಿಪ್ಲೈ ಆಗಿಬಿಟ್ಟಿರುತ್ತೆ. ಸೊ ನಮ್ಮಲ್ಲಿ ಇರೋ ಅಂಥ ಒಂದು ಫಂಗಿ ಆ ವೈಟ್ ಗ್ರಬ್ನು ಸಾಯಿಸುತ್ತೆ. ಪ್ಲಸ್ ಇದರಲ್ಲಿ ಸಿಕ್ಕಾಪಟ್ಟೆ ಬೆನಿಫಿಷಿಯಲ್ ಮೈಕ್ರೋಬ್ಸು ಮಲ್ಟಿಪ್ಲೈ ಆಗಿ ಒಂದು ಇಂಪಾರ್ಟೆನ್ಸು ನಮಗೆ ಕಾರ್ಬನ್ನ ಕನ್ವರ್ಟ್ ಆಗುತ್ತೆ. ಸೊ ಈ ಕಾರ್ಬನ್ನ ಕನ್ವರ್ಟ್ ಆಗೋ ಪ್ರಾಸೆಸ್ಸಲ್ಲಿ ನಿಮ್ಮ ಭೂಮಿಲಿ ಎರೆಹುಳ ಇದ್ದರೆ ಅದಕ್ಕೆ ಕರೆಕ್ಟಾಗಿರೋಂಥ ಎನ್ವೈರ್ಮೆಂಟ್ ಸಿಕ್ಕಿದ್ರೆ ಎರೆಹುಳನೂ ಆಟೋಮೆಟಿಕ್ಕಾಗಿ ಮಲ್ಟಿಪ್ಲೈ ಆಗುತ್ತೆ. ಸೊ ಹಿಂದಿನ ವೀಡಿಯೋಲೆಲ್ಲ ನೋಡಿರ್ಬೋದು. ಸೊ ಸಾವಿರಾರು ಗಂಟಲೆ ಎರೆಹುಳ ಬಂದಿರೋ ಅಂಥ ಎಕ್ಸಾಂಪಲ್ಸು ಇದೆ. ಸೊ ನಾವೇನು ಎರೆಹುಳ ತಂದು ಬಿಡ್ತಾ ಇಲ್ಲ, ಇದೆಲ್ಲ ನ್ಯಾಚುರಲ್. ಸೊ ಎರೆಹುಳ ನಿಮ್ಮ ಭೂಮಿಲಿ ಇದ್ದರೆ ಮಾತ್ರ 10 ಅಡಿ 12 ಅಡಿ ಕೆಳಗಡೆ ಇರೋ ಎರೆಹುಳ ಅದು ಮೇಲ್ಗಡೆಗೆ ಬರುತ್ತೆ. ಸೊ ಇಲ್ಲಿ ಅದು ಮಲ್ಟಿಪ್ಲೈ ಆಗುತ್ತೆ, ಒಂದಕ್ಕೊಂದು ಒಂದಕ್ಕೊಂದು 45 ದಿನದಲ್ಲಿ ಅದು ಮರಿ ಹಾಕ್ಕೊಂಡು ಡೆವಲಪ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಬಟ್ ನಾವು ಮಾಡ್ತಾ ಇರೋ ಉದ್ದೇಶ ಓನ್ಲಿ ಪ್ಯೂರ್ಲಿ ಕಾರ್ಬನ್, 100% ಕಾರ್ಬನ್ನ ಕನ್ವರ್ಟ್ ಆಗೋದು ಇದು ಫುಲ್ಲು. ಸೊ ಇವಾಗ ಏನು 2 ಅಡಿ ಇದೆ ಅದೆಲ್ಲ ಸ್ವಲ್ಪ ಒಳಗಡೆ ಕುಸಿಯುತ್ತೆ, 100% ಎಲ್ಲ ಕಳೆದು ಕಾರ್ಬನ್ ಆಗುತ್ತೆ, ಬ್ಯೂಟಿಫುಲ್ ಕಾರ್ಬನ್ ಆಗುತ್ತೆ. ನೋಡಿ ಇವಾಗ ಏನಿದೆ ಆಮೇಲೆ ಏನಾಗುತ್ತೆ, just 45 days. Thank you very much.